ತೆಗೆದೋಗೋ ಕೆಪಾಸಿಟಿ ಐತಿ. ಮತ್ತು ಗಾಂಚಲಿ ಅನ್ನೋ ಒಂದು ಶಬ್ದ ಉಪಯೋಗ ಮಾಡಿದ್ರಿ, ಅದು ಭಾಳ ಮನ್ಸಿಗೆ ಬೇಜಾರಾಗೈತಿ. ವ್ಯವಸ್ಥೆನ ಕೆಡ್ಸೋ ಅಂತ ವರ್ಡ್ ಬ್ಯಾಡ್ರಿ, ದಯವಿಟ್ಟು ಅದು ಒಂದು ಸ್ಪಷ್ಟನೆ ನೀಡಿರಿ ಸಾಕಷ್ಟ ನಮಗೆ. ನಮಸ್ಕಾರ. ಮೊನ್ನೆ ನಾವು ಸುದೀಪ್ ಸರ್ ಅವರಿಗೆ ಒಂದು ವಿಚಾರವನ್ನು ಪ್ರಸ್ತುತಪಡಿಸಿದ್ವಿ ನಮ್ಮ nanu guru kannadiga ಎಂಬ ಒಂದು ಯೂಟ್ಯೂಬ್ ಚಾನಲಿಂದ. ಏನಂತಂದರೆ, ಕಳೆದ ವಾರ ಒಂದು ಸೀಸನ್ನಲ್ಲಿ ಹನುಮಂತನವರಿಗೆ ಏನು ಹೇಳಿದ್ರಂದರೆ, ನೀನು ಕರ್ನಾಟಕದ ಜನತೆ ನಿನಗೆ ಓಟ್ ಹಾಕಿದ್ರು ನಾನು ನಿನ್ನ ಬಿಗ್ ಬಾಸ್ನಿಂದ ತೆಗೆದೊಗಿತೀನಿ, ಗಾಂಚಲಿ ಬೇಡ ಎಂಬ ಒಂದು ಪದವನ್ನು ಉಪಯೋಗಿಸಿದ್ರು. ಆ ಗಾಂಚಲಿ ಎಂಬ ಒಂದು ವರ್ಡನ್ನು ಯೂಸ್ ಮಾಡಿದ್ದಕ್ಕೂ ಸಹ ಎಲ್ಲ ಒಂದು ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಪ್ರತಿಯೊಂದು ಒಂದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಬರೀ ಅದೇ ಚರ್ಚೆ ನಡೆದಿತ್ತು. ನಾವು ಒಂದು ನಮ್ಮ nanu guru kannadiga channel channel ಮೂಲಕ ಸಹಿತ ನಾವು ಕೇಳ್ಕೊಂಡ್ವಿ, ಏನಂದ್ರೆ ಗಾಂಚಲಿ ಎಂಬ ಒಂದು ವರ್ಡನ್ನು ನೀವು ಉಪಯೋಗಿದ ಉಪಯೋಗಿಸಿದ ಕಾರಣ ನಮ್ಮ ಇಡೀ ಕರ್ನಾಟಕದ ಹನುಮಂತನ ಅಭಿಮಾನಿಗಳು ಹಾಗೂ ಉತ್ತರ ಕರ್ನಾಟಕದ ಜನತೆಗೆ ತುಂಬಾ ನೋವಾಗಿದೆ, ಸ್ಪಷ್ಟನೆ ನೀಡ್ರಿ ಅಂತ ನಾವು ಮನವಿಯನ್ನು ಮಾಡಿದ್ವಿ. ಶನಿವಾರ ನಡೆದಂಥ ಒಂದು ಎಪಿಸೋಡ್ನಲ್ಲಿ ಸುದೀಪ್ ಸರ್ ಅವರು ಉತ್ತಮವಾದಂಥ ಒಂದು ಸ್ಪಷ್ಟನೆ ಕೊಟ್ಟರು. ನಿಜಕ್ಕೂ ಒಂದು ಅದರಲ್ಲಿ ತೂಕ ಇತ್ತು. ನಾವು ಇವತ್ತು ಒಬ್ಬರನ್ನು ತೆಗಳಿದಾಗ ಬೈಯುವುದೇ ಅಷ್ಟೇ ಅಲ್ಲ, ಒಬ್ಬರನ್ನು ಹೊಗಳಿದಾಗ ಕೊಂಡ್ ಕೊಂಡಾಡುವುದು ಅಷ್ಟೇ ಅಲ್ಲ ಎಂಬುವುದರ ಮೂಲಕ ಇವತ್ತು ಮೊನ್ನೆ ಸುದೀಪ್ ಸರ್ ಹಿಂಗಂದ್ರು, ಅದಕ್ಕೆ ಸ್ಪಷ್ಟನೆ ನೀಡ್ರಿ ಅಂದಾಗ ಇವತ್ತು ಸುದೀಪ್ ಸರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂದಮೇಲೆ ಅದು ನಿಜಕ್ಕೂ ನಾವು ಬಿತ್ತರಿಸುವ ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ಮತ್ತೊಮ್ಮೆ ನಾವು nanu guru kannadiga ಎಂಬ ಒಂದು ಚಾನಲಿನ ಮೂಲಕ, ಯೂಟ್ಯೂಬ್ ಚಾನಲ್ ಮೂಲಕ ಮತ್ತೆ ನಿಮಗೆ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೇವೆ. ಏನು ಹೇಳಿದರು ಸುದೀಪ್ ಸರ್ ಅನ್ನೋದನ್ನು ಸುದೀಪ್ ಸರ್ ಒಂದು ಉತ್ತಮವಾದಂಥ ಮಾತನ್ನು ಹೇಳಿದರು. ಏನಂತಂದರೆ, ಹನುಮಂತು ನೀನು ಒಳ್ಳೆಯ ವ್ಯಕ್ತಿತ್ವ ಇರುವಂಥ ಹನುಮ ಆಟಗಾರ, ಆದರೆ ನಿನ್ನ ಬಾಯಲ್ಲಿ ಆಟ ರದ್ದು ಮಾಡಬೇಕು ಅನ್ನೋ ಒಂದು ವರ್ಡ್ ಬರಬಾರ್ದಿತ್ತು. ಅದಕ್ಕೋಸ್ಕರ ನಾನು ನಿನ್ನ ಆ ಮಾತು ಹೇಳಿದೆ. ಯಾಕಂದರೆ ಇಡೀ ರಾಜ್ಯದ ಜನತೆ ನಿನಗೆ ಓಟ್ ಹಾಕಿರ್ತಾರೆ, ಓಟ್ ಹಾಕಿದ ಮೇಲೆ ಆಟ ರದ್ದು ಮಾಡಿರಿ ಅಂದರೆ ಅದಕ್ಕೆ ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರ ನಾನು ನಿನ್ನನ್ನು ಕರ್ನಾಟಕದ ಜನತೆ ಓಟ್ ಹಾಕಿದ್ರು ನಾನು ನಿನ್ನನ್ನು ಬಿಗ್ ಬಾಸ್ನಿಂದ ತೆಗೆದು ಹಾಕ್ತೇನೆ ಅಂತ ಹೇಳೋ ಮುಟ್ಟಾಳ ನಾನಲ್ಲ. ಅದಕ್ಕೋಸ್ಕರ ನೀನು ಒಂದು ಒಳ್ಳೆಯ ಆಟಗಾರ ಅದೀಯ, ನೀ ಅದನ್ನೆಲ್ಲ ತಿದ್ದುಕೊಂಡು ಮುನ್ನಡಿಬೇಕು ಅಂತಂದು ಒಂದು ಒಳ್ಳೆಯ ವಿಚಾರವನ್ನು, ಸಂದೇಶವನ್ನು ಹನುಮಂತನಿಗೆ ನೀಡಿದ್ದಾರೆ. ಇದರಿಂದ ಎಲ್ಲ ಹನುಮಂತನ ಅಭಿಮಾನಿಗಳಿಗೂ ಖುಷಿಯಾಗಿದೆ. ಸುದೀಪ್ ಸರ್ ಒಳ್ಳೆಯ ನಿರ್ಣಯವನ್ನು ತಗೊಂಡಿದ್ದಾರೆ, ಒಳ್ಳೆಯ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇದರ ಮೇಲೆ ಹನುಮಂತನು ಸಹ ಒಂದು ಒಳ್ಳೆಯ ಆಟವನ್ನು ಆಡ್ತಾ ಬಿಗ್ ಬಾಸ್ನಲ್ಲಿ ವಿಜಯಶಾಲಿಯಾಗಿ ಬರಲಿ ಎಂದು ಉತ್ತರ ಕರ್ನಾಟಕದ ಜನತೆ ಹಾಗೂ ಹನುಮಂತನ ಅಭಿಮಾನಿಗಳು ನಾವು ಹೃದಯಪೂರ್ವಕವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ನೀನು ಬಿಗ್ ಬಾಸ್ನಲ್ಲಿ ಗೆದ್ದು ಬಾ. ಇಲ್ಲಿವರೆಗೂ nanu guru kannadiga ಎಂಬ ಚಾನಲನ್ನು, ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡಿದ ವೀಕ್ಷಕರೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ನಮಸ್ಕಾರ.